Seasonal special ಅವರೆಕಾಳನ್ನು ಯೂಸ್ ಮಾಡಿಕೊಂಡು ಒಂದು ಡಿಫ್ರೆಂಟ್ ಆಗಿರೋಂಥ ರೈಸ್ ಬಾತ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಮಿಕ್ಸಿ ಜಾರ್ಗೆ ಒಂದು ಪೇಸ್ಟ್ ಮಾಡ್ಕೋಬೇಕು. ಅದಕ್ಕೆ ಏನೇನು ಬೇಕಪ್ಪ ಅಂದರೆ ಒಂದು 2 ಹಿಡಿಯಷ್ಟು ತೊಳ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಕರಿಬೇವು ಒಂದು ಹಿಡಿ ಮತ್ತು 2 ಹಿಡಿಯಷ್ಟು ಹಸಿ ಕಾಯಿ ತುರಿ, ಧನಿಯಾ ಒಂದು ಚಮಚ, ಒಂದು ಚಿಕ್ಕದು ಟೊಮೆಟೊ, ಇಷ್ಟನ್ನು ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಪಕ್ಕಕ್ಕೆ ಇಟ್ಕೊಂಡಿರೋಣ. ಇಲ್ಲಿ ಪ್ಯಾನ್ ಅಥವಾ ಕುಕ್ಕರಲ್ಲಿ ಡೈರೆಕ್ಟಾಗಿ ನೀವು ಎಣ್ಣೆ ಹಾಕೋಬೋದು. ಕೆಲವರು ದಮ್ ಇಟ್ಕೊಂಡು ಪಲಾವ್ಗಳನ್ನ ಮಾಡ್ಕೊತಾರೆ, ಕೆಲವರು ಕುಕ್ಕರಲ್ಲಿ ಹಾಕಿ ಪ್ರೆಷರ್ ಕುಕ್ ಮಾಡ್ಕೊತಾರೆ. ದಮ್ ಹಿಡಿಯೋದು ಸ್ವಲ್ಪ ಹೊತ್ತಿಡ್ಸತ್ತೆ, ಕುಕ್ಕರ್ದು ಬೇಗನೆ ಪ್ರೊಸೀಜರ್ ಆಗುತ್ತೆ. ಸೊ ನಿಮ್ಗೆ ಯಾವ ರೀತಿ ಇಷ್ಟ ಇದೆಯೋ ಆ ರೀತಿ ಮಾಡ್ಕೋಬೋದು. ಕುಕ್ಕರ್ಗೆ ನಾನು ಎಣ್ಣೆ, ಕರಿಬೇವು, ಸಾಸಿವೆ, ಈರುಳ್ಳಿ, ಚಕ್ಕೆ, ಲವಂಗ, ಬಿರಿಯಾನಿ ಎಲೆ ಮತ್ತು ಟೊಮೆಟೊ ಮತ್ತು ತೊಳ್ಕೊಂಡಿರೋಂಥ ಅವರೆಕಾಳನ್ನು ಒಂದಷ್ಟು ಹಾಕಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಫ್ರೈ ಮಾಡ್ತಾಯಿದ್ದೀನಿ. ಅವರೆಕಾಳ್ದು ಹಸಿ ವಾಸನೆ ಎಲ್ಲ ಹೋಗಲಿ ಅಂತ 2 ನಿಮಿಷ ಫ್ರೈ ಮಾಡಿದೆ. ಈಗ ನಾವು ಮಿಕ್ಸಿ ಜಾರಲ್ಲಿ ಪ್ರಿಪೇರ್ ಮಾಡಿಟ್ಕೊಂಡಂಥ ಪೇಸ್ಟನ್ನ ಹಾಕಿ ಪೇಸ್ಟ್ದು ಹಸಿ ವಾಸನೆ ಹೋಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳೋ ತನಕ ಫ್ರೈ ಮಾಡಬೇಕು. ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇರುತ್ತೆ ಈ ಪ್ರೊಸೀಜರ್ ಮಾಡಬೇಕಾದ್ರೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸಲ್ಲಿ ರೈಸ್ ಬಾತ್ಸ್ ಮಾಡ್ಕೊಳ್ಳೋದುಂಟು. ಬಟ್ ಸೀಸನಲ್ ಸ್ಪೆಷಲ್ ಆಗಿರೋದ್ರಿಂದ ಏನು ರೆಸಿಪಿ ಮಾಡಿದ್ರು ನಾವು ಅವರೆಕಾಳು ಹಾಕಿ ಟ್ರೈ ಮಾಡ್ತೀವಲ್ಲ, ಹಂಗೆ ಟ್ರೈ ಮಾಡಿದ ರೆಸಿಪಿ ತುಂಬಾ ಚೆನ್ನಾಗಿ ಬಂತು. ನೀವು ಡೆಫಿನೆಟಾಗಿ ಟ್ರೈ ಮಾಡಿ. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಮ್ಮ ಅಕ್ಕಿ ಅಳತೆಗೆ ಬೇಕಾದಷ್ಟು ನೀರು ಹಾಕಿ ಕುದಿಯೋಕ್ಕೆ ಬಿಡಿ. ಇದು ಕುದಿ ಸ್ಟಾರ್ಟ್ ಆದಾಗ ತೊಳ್ಕೊಂಡಿರೋಂಥ ಅಕ್ಕಿ ಹಾಕ್ಬೋದು. ಇದಕ್ಕೆ ನೀವು ಸೋನಾ ಮಸೂರಿ ಅಕ್ಕಿ ಯೂಸ್ ಮಾಡ್ಬೋದು, ಬಾಸುಮತಿ ಯೂಸ್ ಮಾಡ್ಬೋದು, ಜೀರಾ ರೈಸ್ ಅಂತ ಬರುತ್ತೆ ಅದನ್ನು ಸಹ ಯೂಸ್ ಮಾಡ್ಬೋದು. ಅಕ್ಕಿ ಹಾಕಿದ್ಮೇಲೆ ಕುದಿ ಬರಬೇಕಾದ್ರೆ ನೀವು ಕುಕ್ಕರ್ ಮುಚ್ಚಳ ಮುಚ್ಚಿ 2 ಅಥವಾ 3 ವಿಜಿಲಷ್ಟು ಪ್ರೆಷರ್ ಕುಕ್ ಮಾಡಬೇಕು. ಪ್ರೆಷರ್ ಕುಕ್ ಆದಮೇಲೆ ಪ್ರೆಷರೆಲ್ಲ ಹೋದ್ಮೇಲೆ ತೆಗೆದು ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಪರ್ಫೆಕ್ಟಾಗಿ ಅರಳರಳಾಗಿದೆ. ಇದಕ್ಕೆ ಕಾಯಿ ಚಟ್ನಿ ತುಂಬ ಚೆನ್ನಾಗಿರೋಂಥ ಕಾಂಬಿನೇಷನ್ನು. ಬೇಡ ಖಾರ ಎಲ್ಲ ಜಾಸ್ತಿ ಹಾಕಿದ್ದೀನಿ ಪಲಾವ್ಗೆ ಅಂತ ಹೇಳಿದ್ರೆ ನೀವು ಮೊಸರು ಬಜ್ಜಿ ಜೊತೆ ಕೂಡ ಪೇರಪ್ ಮಾಡ್ಕೋಬೋದು. ತುಂಬಾ ಡಿಫ್ರೆಂಟಾಗಿತ್ತು, ಚೆನ್ನಾಗಿತ್ತು, ಫ್ಲೇವರ್ಫುಲ್ ಆಗಿತ್ತು. ಅವರೆಕಾಳಿದ್ದು ಅಲ್ಲಲ್ಲಿ ಬಾಯಿಗೆ ಸಿಗ್ತಾ ಇದೆ, ಸಖತ್ತಾಗಿತ್ತು. ಡೆಫಿನೆಟಾಗಿ ರೆಸಿಪಿನ ಟ್ರೈ ಮಾಡಿ ನಿಮ್ಮ ಮನೆಯವ್ರಿಗೆಲ್ಲರಿಗೂ ಟೇಸ್ಟ್ ತೋರಿಸಿ. ಇಷ್ಟ ಆಯಿತು ಅನ್ಕೊತೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಯಾವತ್ತೂ ಹೀಗೆ ಇರಲಿ. Thank you for watching my video. Avarekalu rice bath is ready to serve.